ಏನ್ ಮಾಡಕತ್ತಿ ಪ್ರಭಾವತಿ?
ಬಂದ್ರೇನು? ಅಲ್ರಿ, ಅವ್ರದ್ದು ಇವ್ರದ್ದು ಹೊಲ ಹಿಡ್ದಿರಂತಲ್ಲ, ಯಾಕ ನೀವ ಮಾಡ್ಬೇಕಂತೇನ ಮಾವಾರ್ ಹೇಳ್ಯಾರಂತ. ಅಲ್ರಿ, ನಿಮಗ್ ವಜ್ಜಾಗುದಿಲ್ಲ ಎಲ್ಲ? ಇದಕ್ ನೀವು ಹೂ ಅಂತೀರಿ? ಏನ್ ಅವಶ್ಯಕತೆ ಐತಿ? ನಮ್ದ ಇಷ್ಟಕ್ಕೊಂದು ಹೊಲ ಐತಲ್ಲ.
ನಾನು ಏನಾರ ಎಂದರೆ ಎದುರು ಮಾತಾಡಿ ನನ್ನ ಅಪ್ಪಗ. ಅವತ್ ಒಂದಿನ ಎದುರು ಮಾತಾಡಿದ್ದಕ್ಕೆ ಇನ್ನ ಅದನ್ನ ಸಾಧಿಸ್ತಾನ ಅಪ್ಪ. ಏನ್ ಮಾಡ್ಬೇಕು ಅದಕ್ಕ ನೀ ಹೆಂಗ್ ಹೇಳ್ತಿ ಹಂಗೆ ಕೇಳ್ತೀನಿ ಬಿಡಪ್ಪ. ಈಗೇನು ಅವ್ರ ಹೊಲ ಮಾಡ್ಬೇಕು, ನಾನು ನಮ್ಮ ಹೊಲದಾಗ ಕಾಲ್ ಇಡಬಾರ್ದನ್ನು ಅಂತ ಕೇಳ್ದೆ. ಮತ್ತಿನ್ನೇನ್ ಮಾಡ್ಲಿ ನೀನ ಹೇಳು.
ಅಲ್ರಿ, ಅದ್ ಹೆಂಗ್ರಿ ನಿಮಗ ಹಂಗ್ ಮಾಡ್ಬೇಡ ಹಿಂಗ್ ಮಾಡ್ಬೇಡ ಅಂತ ಹೇಳ್ತಾರೆ ಇವ್ರು? ನೀವು ಅವ್ರ ಮಗನ ಅಲ್ಲ? ನನಗಂತೂ ಒಂದೊಂದ್ಸರಿ ನಿಮ್ಮವ್ವರು ನಿಮ್ಮಪ್ಪರು ಮಾಡೋದ್ ನೋಡಿದ್ರ ನೀವೇನ್ರಿ ಎರಡನೇದಾರ ಮಕ್ಕಳೇನ ಅನ್ನಂಗ ಆಗ್ಬಿಡ್ತ ನಂಗ. ಅವ್ರು ದೊಡ್ಡರ್ದಾರಲ್ಲ ಪ್ರತಾಪ, ಅವ್ರಷ್ಟ ಅವ್ರ ಮಕ್ಕಳೇನ, ನೀವೇನ ಬ್ಯಾರೆ ಬ್ಯಾರೇನ ಕರೆನ ನಿಮ್ಮನ್ನ ಯಾವ್ದ್ರ ಗುಡಿಯಿಂದ ಎತ್ಕೊಂಬಂದಾರೇನ ನಿಮ್ಮನ್ನ, ನಿಮ್ಮೊಬ್ಬರನ್ನ ನಡ್ಕಲ್ಲಾರ್ನ? ಯಾನೇ ಧರ್ಮ್ಯಾಗೂ ಜೀವದಾರ, ಒಂದೇ ಧರ್ಮ್ಯಾಗೂ ಜೀವದಾರ, ನಿಮ್ಮ ಮೇಲೆ ಯಾಕೆ ಹಿಂಗ್ ಮಾಡ್ತಾರೆ ಇವ್ರು?
ನೋಡು ಪ್ರಭಿ, ನಾ ಹೇಳಕತ್ತೀನಿ ನಿನಗ, ಇವೆಲ್ಲ ಮನಿವು, ಇಂಥವೆಲ್ಲದ್ರಾಗ ನೀ ತಲಿ ಹಾಕ್ಬೇಡ. ಈಗ ಅವು ಗೊತ್ತಾಯ್ತಂದ್ ನಿನಗೂ ಬೈತಾಳ ಬಂಡ ಬಂಡ, ನನಗೂ ಬೈತಾಳ ಬಂಡ ಬಂಡ, ಇಬ್ರು ಬೈಸಬೇಕಾಗತ್ತ. ಸುಮ್ಮನೆ ಇದ್ಬಿಡು. ಈಗೇನು ನಿನಗೇನ್ ತೊಂದ್ರೆ ಆಗೈತಿ? ನಾನು ಹೌದಿಲ್ಲ ಹೊಲ ಮಾಡವ, ನಿನಗ ಹೊತ್ತಿಗೆ ಸರಿ ನನ್ಗೆ ಕೂಳ್ ತಂದು ಮಾಡಿ ತಂದು ಕೊಡೋದೊಂದು ನೋಡು ಆಟ.
ಅಲ್ಲ, ನನಗೆ ಅಡ್ಗೆ ಮಾಡಕ್ಕೂ ಏನೂ ಆಗಿಲ್ಲ, ತಗೊಂಬಂದು ಕೊಡ್ತೀನಿ. ಆದ್ರೆ ನೀವು ಒಬ್ಬರೇ ಮಾಡ್ಬೇಕಾಗತ್ತಲ್ರಿ. ಆ ಹೊಲ ಯಾರು ಬರಲ್ಲ ಅಂತಾರ. ಅಲ್ಲ, ಒಂದ್ ಎಕರೆರ ಮಾಡ್ರಿ, ಎರಡು ಎಕರೆರ ಮಾಡ್ರಿ, ಹೊ- ಮಾಡ್ಬೇಕಾ ಮತ್ತೆ? ಮಾಡಿದ್ರೆ ಆಗತ್ತಾ? ಹ್ಮ್, ಏನಪ್ಪ, ನನಗಂಕರ ತಿಳಿಯೋದಿಲ್ಲ.
ಪ್ರಭವಾ, ಪ್ರಭವಾ.
ಅಯ್ಯ, ಅಣ್ಣ ಬಂದ್ ಅನ್ಸತ್ತ. ಚಲೋ ಆತ್ ನೀವು ಬಂದಿದ್ದು. ಬರ್ರಿ, ಅಣ್ಣ ಬಂದ್ ಅನ್ಸತ್ತ, ಹೊರಗೆ ಹೋಗೋಣ.
ಹೌದು, ಹಂಗ ಇದ್ದಂಗ ಐತಿ. ನಡಿ ನೋಡೋಣ ನಿಮ್ಮ ಅಣ್ಣಂದ ದನಿ, ನಡಿ.
ಅಣ್ಣ ಬಾ ಒಳಗ.
ಹ್ಞೂನವ್ವ ಬಂದೆ. ಆರಾಮದಿಯಾ? ಆರಾಮದಿರಿ ಮಾವರ? ಹ್ಞೂ ಆರಾಮದೀವಿ, ಬರ್ರಿ ಬರ್ರಿ ಒಳ ಬರ್ರಿ. ಮನ್ಯಾಗೆಲ್ಲಾರು ಆರಾಮದಾರಿ? ಅವ್ವರು ಅಪ್ಪರು? ಏನ್ರಿ ಭಾಳ ದಿನ ಆತು ಈ ಕಡೆ ಬಂದಿದ್ದೇ ಇಲ್ಲ. ಬರ್ರಿ ಬರ್ರಿ ಈ ಕಡೆ ಬರ್ರಿ, ಕುಂದ್ರ ಬರ್ರಿ. ಹಾ ಆರಾಮದಾರ್ರಿ. ಹಂಗ ಇಲ್ಲಿ ಒಂದು ಇದ್ರದ್ದು ಕೆಲ್ಸದ ಮ್ಯಾಗ ಬಂದಿದ್ದೀನ್ರಿ. ಹಂಗ ಮತ್ತೆ ನಮ್ಮ ತಂಗಿನ ಇಲ್ಲೇ ಇರ್ತಾಳ, ಮಾತಾಡ್ಸ್ಕೊಂಡ್ ಬರ್ತೀನಿ ತಡ್ರಿ ಅಂತ ಹೇಳಿ ನನ್ನ ದೋಸ್ತಗೆ ಹೇಳಿ ಬಂದೀನ್ರಿ. ಆರಾಮದೀನವ?
ಹ್ಞೂ ಅಣ್ಣ, ನಾನು ಆರಾಮ ಅದೀನಿ. ಇತ್ಲ ಕಡೆ ಬಾ.
ತೋರವ, ಇದ್ರಾಗ ಸೇಬು ಅನ್ನೋದು ನೋಡು, ತಗೋ.
ಹ್ಞೂ ಅಣ್ಣ, ಕುಂದ್ರಣ್ಣ, ಚಾ ಇಡ್ತೀನಿ. ಅತ್ತೆಯರು ಮಾವರು ಮನ್ಯಾಗ ಅದಾರ, ಕರೆದು ಬರ್ತೀನಿ.
ಆ, ಇರ್ಲಿ ಇರ್ಲಿ, ಪಾಪ ಏನ್ರ ಮಾಡಕತ್ತಾರ ಏನ? ಆ, ಏನಿಲ್ರಿ, ಕುಂತಾರಲ್ರಿ, ಕರ್ದು ಬರ್ತೀನಿ ತಡ್ರಿ.
ಮತ್ತಣ್ಣ, ಮನೆಗೆಲ್ಲರೂ ಆರಾಮದಾರ? ಚೈತ್ರ ಹೇಗದಾಳ? ಚೈತ್ರವನ್ನಂತ್ರ ನಂಗ ಎಷ್ಟು ನೆನ್ಸ್ಕೊಂತೀನ ಏನ. ನಾನು ಅಲ್ಲಿ ಬಂದೆ ಅಂದ್ರ ಅತ್ತಿ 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 ಅಂತಂದು ನನ್ನ ಹಿಂದಿಂದ ಬರ್ತಾಳ. ಜಗ್ಗ ನೆನ್ಸ್ಕೊತೀನಣ್ಣ.
ಹ್ಞೂನವ ಆರಾಮದಾಳ. ಈಗ ಆಕಿ ಎಂಟನೇ ಕ್ಲಾಸವಾ.
ಎಂಟ ಅಣ್ಣ ಈಗ? ಯಪ್ಪ, ಅನ್ಸದ ಇಲ್ಲ ನೋಡು. ಆಕಿದು ನಿನ್ ಹಂಗ ಎತ್ತರ ಕಮ್ಮಿ ಹೌದಿಲ್ಲ?
ಹ್ಞೂನವ, ನೀನು ನಮ್ಮ ಅಪ್ಪನ ಹೋತೆ ಎತ್ತರ ಆದಿ, ನಾನು ನಮ್ಮ ಅವ್ವನ ಹೋತೆ. ಮತ್ತೇನೈತಿ, ನಮ್ಮವ್ವ ಹೆಂಗದ ಗೊತ್ತಲ್ಲ, ಗಿಡ್ಡದಳ, ಮತ್ತು ನಾನು ಗಿಡ್ಡ ಅದೇ. ಆಕಿ ನಾನು ನಾನು ಅಪ್ಪನ ಹೋತಾಳ, ಅದಕ್ಕೆ ಎತ್ತರ ಅದಾಳ.
ಏ, ಎತ್ತರ ಇಲ್ಲ ನಾ ಗಿಡ್ಡೈತಿ.
ಹೋಗ್ಲಿ ಬಿಡವ, ಎತ್ತರ ಇರುವಳಕ ಗಿಟ್ರ ಇರುವಲ್ದಕ ನೋಡೋಣಂತ. ಬೆಳಿ ಇನ್ನಾ ಬೆಳೆಯೋ ವಯಸ್ಸಲ್ಲ, ಬೆಳಿತಾಳ.
ಹ್ಮ್ ಮತ್ತಣ್ಣ ಎಲ್ಲ ಆರಾಮ? ಅವ್ವ, ಅಪ್ಪ, ಅತ್ತಿಗೆಮ್ಮ, ದೊಡ್ಡಣ್ಣ ಎಲ್ಲಾರು ಆರಾಮದಾರ? ಚೈತ್ರಿ ಏನ್ರ ದೊಡ್ಡದತ್ತಣ್ಣ? ನಂಗೆ ಹೇಳೇ ಇಲ್ಲ.
ಇಲ್ಲವ, ಇನ್ನೂ ದೊಡ್ಡದಾಗಿಲ್ಲ ಅದು. ಈ ಸರಿ ಎಂಟನೇ ಕ್ಲಾಸ್. ಮತ್ತ ಆ ನಾವು ಮತ್ತೆ ಸೂಟ್ಯಾಗ ಆಗತ್ತನ ಆಗತ್ತನ ಅನ್ಕೊಂಡ್ವಿ, ಯಾಕ ಆಗ್ಲಿಲ್ಲ. ನೋಡೋಣ ಏನನ ದೇವ್ರದ್ದು ಲೀಲಾ, ಏನೇನು ಹೆಂಗೆ ಹೆಂಗೈತಿ ಹೆಂಗೆ ಹೇಳುನು, ಹೌದಿಲ್ಲ?
ಓಹೋ ರಾಘಣ್ಣ, ಬಾರಪ್ಪ, ಆರಾಮದಿಯಾ?
ಹ್ಞೂ ರೀ ಅತ್ತಿಯರ, ಆರಾಮದೀನ್ರಿ. ನೀವು ಆರಾಮದೀರಿ?
ಹ್ಮ್ ಅದೇನ ಕಾಳು ಕಡೆ ವ್ಯಾಪಾರ ಮಾಡ್ಸುತ್ತಿದ್ದಲ್ಲ, ಗೊಬ್ಬರ ಕೊಡೋದು, ಬೀಜ ಕೊಡ್ಸೋದು, ಅದೇನ ಅದೆಲ್ಲ ಚಲೋ ನಡಕತ್ತತನ?
ಹ್ಞೂ ರೀ, ಚಲೋ ನಡ್ಯಾಕತ್ತೈತ್ರಿ. ಆ, ಈಗ ಸಿಂಗಾಪುರ್ಗೆ ಹೋಗೋದು ಬಂದೈತ್ರಿ. ಅದಕ್ಕೆ ನನ್ನ ತಂಗಿನ ಮಾತಾಡ್ಸಿ ಹೇಳಿ ಹೋದ್ರಾತಂತಂದು ಬಂದಿದ್ದೀನಿ ರೀ. ಹ್ಞೂ, ಯಾ ಸಿಂಗಾಪುರ? ಸಿಂಗ್ಟಾಲೂರ್ ಹತ್ರ ಐತಲ್ಲ, ಆ ಸಿಂಗಾಪುರ್ಗೆ ಹೋಗೋದಾ? ಏ, ಅಲ್ರಿ ಮಾವರ, ಆರಾಮದಿರಿ? ಅದು ಇದು ರೀ, ಸಿಂಗಾಪುರ್ ರೀ, ಆ, ಹಾಂಗ್ಕಾಂಗ್ ಅಲ್ಲಿಗೆ ಹೊಂಟೀನ್ರಿ.
ಏನು, ಹಾಂಗ್ಕಾಂಗ್, ಸಿಂಗಾಪುರ್, ಬೇರೆ ದೇಶಕ್ಕೆ ಹೊಂಟಿಯ? ಅಯ್ಯಪ್ಪ, ಅದು ಗೊಬ್ಬರ ಮಾರೋದು ಅದ್ರದಾಗ ಅಂತ ಪ್ರೀತ?
ಊರ್ ಎತ್ತೀರ, ಅದು ಕಂಪ್ನಿ ವತಿಯಿಂದ ವರ್ಷ ವರ್ಷ ಕಳಿಸ್ತಾರ್ರಿ. ನಾನಾ ಹುಡುಗರು ಸಣ್ಣದವು, ಈ ಒಂದ್ ವರ್ಷ ಹೋಗ್ಬೇಕಾದಾಗ ಅವಾಗ ಆರಾಮ್ ಇದ್ದಿದ್ದಿಲ್ಲ, ಒಂದ್ ವರ್ಷ ಅಪ್ಪಗೆ ಆರಾಮ್ ಇದ್ದಿದ್ದಿಲ್ಲ, ಮೂರ್ ವರ್ಷ ಕೊರೋನಾ, ಹಿಂಗಾಗಿ ಹೋಗ್ಲಿಲ್ರಿ. ಈ ವರ್ಷ ಹೊಂಟೀನ್ರಿ. ಹೆಂಡತಿ ಮಕ್ಳು ಕರ್ಕೊಂಡು ಹೋಗಕ್ಕೆ ಐತ್ರಿ ಆಪ್ಷನ್, ಆದ್ರ ಮುಂದ್ ವರ್ಷ ಕರ್ಕೊಂಡು ಹೋಗ್ತೀನ್ರಿ. ಈ ವರ್ಷ ಬ್ಯಾಡ ಅಂತಂದು ಆ, ನಾನು ನಮ್ಮ ದೋಸ್ತರು ಅಷ್ಟ್ರು ಹೊಂಟಿವಿ. ಮೊದ್ಲು ನೋಡಿ ಬರ್ತೀನಿ, ಮತ್ತೆ ಎಲ್ಲ ಹೆಂಗೈತಿ ಏನು. ನಾವು ಹೋದ್ನೆ ಅಂದ್ರ ನೆಕ್ಸ್ಟ್ ಇಂದ ನನಗೆ ಗೊತ್ತಾಗತ್ತೆ ನೋಡ್ರಿ.
ಅಣ್ಣ, ಕರೇನಾ? ನೀನು ಸಿಂಗಾಪುರ್ ಹೊಂಟಿಯ? ಯಪ್ಪ, ನಂಗೆ ಭಾಳ ಖುಷಿ ಆಯ್ತಪ್ಪ. ಹ್ಮ್ ಅದಕ್ಕ ನೀ ಭಾಳ ಖುಷಿ ಪಡ್ತಿ ಅಂತಂದ ನೋಡಲ್ಲಿ ಒಂದ್ ಅರ್ಧ ಕೆಜಿ ಸೇಬು ಹಣ್ಣು ಹಿಡ್ಕೊಂಬಂದ ನಿಮ್ಮ ಅಣ್ಣ.
ಈ ಊರಾಗ ಏನಾರ ಸಿಗ್ತಾವು ಅನ್ಕೊಂಡಿನ್ರಿ. ಅದು ಒಂದು ಮಿಠಾಯಿ ಅಂಗಡಿ ಇತ್ತಲ್ರಿ, ಬೇಕ್ರಿ ಟೈಪ್, ಅಲ್ಲಿ ಏನಾರ ತಗೊಂಬರನ್ ಪಳಾರ ಅನ್ಕಂಡೆ, ಅದು ಬಂದಿತ್ತು. ಮತ್ತು ಬಸ್ ಸ್ಟ್ಯಾಂಡ್ನಾಗ ಹಣ್ಣಿನ ಅಂಗಡಿನೂ ಯಾವ ಇದ್ದಿದ್ದಿಲ್ಲ, ಮಳಿ ಒಂದು ಹತ್ತೈತಲ್ರಿ, ಹಂಗಾಗಿ ಸೇಬು ಹಣ್ಣು ಒಂದ ಇದ್ವು. ಅವು ನಾವು ಅವು ಬೇಯಿಸಿದ್ದಿಲ್ಲ ಅಂತೇಳಿ ಅರ್ಧ ಕೆ ಜಿ ತಂದಿನ್ರಿ. ಸ್ವೀಟ್ ಬಾಕ್ಸ್ ಅಲ್ಲಿದ್ದರೋ ತರನ ಅನ್ಕಂಡೆ.
ಇರ್ಲಿ ಬಿಡಪ್ಪ, ಇರ್ಲಿ ಬಿಡು. ನಿನಗ ನಮ್ ಜೊತೆಗೆ ಹಂಚ್ಕೊಳೋದು ಖುಷಿ ಅಲ್ಲ ಅನ್ಸೈತಾ, ಅದಕ್ಕ ಹಿಂಗ್ ಮಾಡಿದಿ. ಹ್ಮ್ ಇರ್ಲಿ ಬಿಡು, ಕುಂದ್ರ ಕುಂದ್ರ. ಆ, ಹೋಗು, ಚಾ ಮಾಡ್ಕೊಂಬಾ. ಪಾಪ ಅಣ್ಣ ಖುಷಿ ವಿಚಾರ ಹೇಳಾನ. ನೀನು ಚಂದಗ ಸೋತಿ ಬೀಜದ ಹುಗ್ಗಿ ಮಾಡಿ ಉಣಸ್, ಇಲ್ಲ ಶಾವ್ಗೆರ ಬಸಿ. ಒಂದಿಟ್ ಕುಂದ್ರಪ್ಪ ತಮ್ಮ, ನಾನು ಹಪ್ಪಳ ಒಣಗಕ್ಕಿನಿ. ಮತ್ತೊಂದಿಟ್ಟು ಬಿಸಿಲು ಬಂತಂದ್ರ ಚಲೋ ಆಗತ್ತಂತ ಹೇಳಿ ನಾವು ಇದ್ರಾಗ ಇಟ್ಟಿವಪ್ಪ, ಸೋರ್ ಬಿಟ್ಟೈತಿ. ಮತ್ತೆ ಏನ್ ಮಾಡಕ್ಕಾಗತ್ತ? ಅದಕ್ಕೆ ಹಪ್ಪಳ ಗಿಪ್ಪಳ ಶಣಿಗೆ ಗಿಣಿಗೆ ಒಣಸಕತ್ತೀನಿ. ಮತ್ತೆ ಹಣೆ ಬರ ನಮ್ದು, ಇಬ್ರಿಬ್ರು ಸಸ್ತಾರಿದ್ರು ಸರಿ ಇಲ್ಲ, ಏನ್ ಮಾಡ್ತಿದಿ ಎಂತ ಮನಿ. ನಾವು ಮುಂದಲ್ದಾಟ ಬಿಚ್ಚ ಹಾಕ್ಸಿದ್ಯಾ, ಹಿಂದ ಅಡಿಗೆ ಮನಿದ್ ಹಾಕ್ಸ್ಲಿಲ್ಲ ನೋಡು, ಅದ ತಪ್ಪಾಗೈತಪ್ಪ. ಕುಂದ್ರ ರಾಗಣ್ಣ, ಕುಂದ್ರ. ಹ್ಮ್.
ಆತ್ರಿ ಅತ್ತಿಯರ, ಆತ್ರಿ. ಹ್ಮ್ ಆರಾಮದ್ರಲ್ಲಪ್ಪ ಎಲ್ಲಾರು ಮನ್ಯಾಗ?
ಎಲ್ಲ ಆರಾಮೈತಲ್ಲ ಕೆಲಸ? ಹ್ಮ್ ಕುಂದ್ರ ಚಾಪ ಕುಡಿ, ಊಟ ಟೈಮಿಗೆ ಬರ್ತೀನಿ ಅಂತ ನಾನು. ಯಾಕಂದ್ರ ನಂದು ಒಂದಿಟ್ಟು ಹೊಲ್ದಾಗ ಕೆಲಸ ಐತಾ, ಹೆಸರು ಬುಡ್ಡಿ ಬಿಡ್ಸೋ ಬಂದಾವ ಈಗ. ಮತ್ ನಾವು ಲಘು ಹಾಕಿದ್ವಿ ಹೆಸರು, ಹೆಸರು ಬಂದವ್ ನಮ್ಮ. ಅದ್ರ ಕಳಿ ಒಂದು, ಈ ಮಳಿ ಒಂದು ಚಿಟ್ಟ ಹಿಡಿದ್ಬಿಟ್ಟೈತ್ ನನಗ. ಕುಂದ್ರ. ಹಾ ಆತ್ರಿ ಮಾವರ, ನೀವು ಹೋಗ್ಬರ್ರಿ, ನೀವು ಹೋಗ್ಬರ್ರಿ.
ಎಣ್ಣ ಯಾವಾಗ ಬಂದೆ ಯಪ್ಪ?
ಬಾರವಾ ಸುಮಂಗ್ಲ, ಆರಾಮದೀನವ? ಎಲ್ಲಿ ನಿಮ್ಮ ಮನೆಯವ್ರು ಕಾಣುವಲ್ರಿ, ಹೊಲ್ದಕ್ಕೆ ಹೋಗ್ಯಾರನ?
ಹ್ಞೂ ಅಣ್ಣ, ಹೊಲ್ದಾಗ ಹೋಗ್ಯಾರ ನೋಡು. ಆ, ಕುಂದ್ರಣ್ಣ, ಚಾ ಕಿಟ್ಟಿ ನಾನು. ನೀವು ಮಾತಾಡಕತ್ತಿದ್ರಲ್ಲ ಅದಕ್ಕೆ ಚಾ ಕಿಟ್ಟು ಬಂದೆ. ಪಾಪ ಮಾತಾಡಕತ್ತಾರ, ಮಾತಾಡ್ಲಿ ಅಂತಂದು. ಚಲೋ ಆತಪ್ಪ, ಮನೆಗೆಲ್ಲ ಆರಾಮದಾರಲ್ಲಪ್ಪ ಅಣ್ಣ? ನೀ ಬಂದಿದ್ ನೋಡಿ ನನಂಕರ್ ಖರೇನ ಖುಷಿ ಆತ್ ನೋಡಪ್ಪ. ನೀನ ಒಬ್ಬಕ್ಕೆ ನೋಡಮ್ಮ ಸುಮಂಗ್ಲ, ಖರೇನ ನೀನ ಒಬ್ಬಕ್ಕೆ ಭಾಳ ಚಲೋ ಅರ್ಥ ಮಾಡ್ಕೊಂಡಿ. ಅತ್ತಿಯರು ಅರ್ಧ ಕೆಜಿ ಸೇಬು ಹಿಡ್ಕೊಂಬಂದನತ್ ಮಕ್ಕಕ್ಕ ಅಂದ್ಬಿಟ್ರ ಯವ್ವ. ಯಕ್ಕ ಗೊತ್ತೈತಲ್ಲ ನಮ್ಮ ಅತ್ತಿ ಸುತ್ತಿ ಬಳಸಿ ಮಾತಾಡೋದಿಲ್ಲ, ಮಕಕ್ ಮಕಕ್ಕ ಹೇಳ್ತಾಳ, ಹೋಲ್ ಬಿಡು. ಅಲ್ಲ, ಎದಕ್ಕ ತಂದಾರ ಹಣ್ಣ ಅಂತ ಹೇಳಕತ್ತ ನಮ್ಮಣ್ಣ, ಅದನ್ನರ ಕೇಳ್ಬೇಕಾ? ಬಂದ್ ಸರ್ತಿಗೊಮ್ಮ ಎರಡ್ ಸಾವಿರ ಮೂರ್ ಸಾವಿರ ಕೈಯಾಗಿಟ್ಟು ಹೊಕ್ಕನವ. ಇನ್ನ ಏನ್ ಕೇಳಿ ನಾನು? ಈಗ ಪಂಚಮಿಗೆ ಅಂಕ್ರು ಹೋಗ್ಬೇಕಾ ನಾನು? ಪಾಪ ಏನ ತಾನು ಹೊಂಟಾನ, ಎದಕ್ಕ ಬಂದಾರ ಏನು ಕೇಳಂಗಿಲ್ಲ ನೇಕ್ಕ. ನಾನಂದ್ರ ಯಾಕೆ ಹಿಂಗ್ ಮಾಡ್ತಾರ ನಾವ? ಬಿಡ ಅಕ್ಕ, ನೀನು ಭಾಳ ತಲೆ ಕೆಡ್ಸ್ಕೊಂತೀಯವ, ಬಿಡು, ಏನಾಗುದಿಲ್ಲ ನಡಿ. ಆ, ಏನ್ರ ಅಡ್ಗೆ ಮಾಡೋನು, ನಾ ಚಾಕಿತ್ತೀನಿ, ಸೋಷಮ್ಮಂದ್ ಕೊಡ್ತೀನಿ, ನೀವು ಮಾತಾಡ್ತೀರಿ ಅಣ್ಣ ತಂಗಿ. ಆ, ಏನ್ ಮಾಡೋನು? ಅತ್ತಿಯರಂದಂಗ ಸೊತಿ ಬೀಜದ ಹುಗ್ಗಿ ಮಾಡೋನು, ಏನು ಹೋಳ್ಗಿನ ಮಾಡೋಣ? ಎಷ್ಟು ಒಳ್ಳೆ ಕದಿಯ ಸುಮಂಗ್ಲ ನೀನು, ಖರೇನ ಭಾಳ ಒಳ್ಳೆ ಕದಿ ನೀನು. ಹ್ಮ್, ನಮ್ಮ ಅಣ್ಣಗ ಸೊತೆ ಬೀಜದ ಹುಗ್ಗಿ ಆಮೇಲೆ ಶಾವ್ಗೆ ಬಸ್ತ್ರ ಸೇರೋದಿಲ್ಲ, ಆ, ಶ- ಹೋಳ್ಗಿನ ಮಾಡೋಣ.
ಏ ಹಂಗೆ ನಿಲ್ಬಿಡವ, ತಿಂತೀನಿ ಒಂದ್ ಹೊತ್ತು ಏನಾಗುತ್ತ, ಬ್ಯಾಡ ತಗೋ, ಸುತಿ ಬಿಜಿನ ಮಾಡು ಹೋಗು.
ಎಣ್ಣ ನಿಂಗೆ ಗೊತ್ತಾಗೋದಿಲ್ಲ, ನೀ ಸುಮ್ ಕುಂದ್ರ, ನಾವು ಮಾಡ್ತೀವಿ. ನಿಂಗೇನು ಇಷ್ಟ ಅನ್ನೋದು ನನಗೂ ಗೊತ್ತೈತಿ, ಮತ್ತೆ ಒಮ್ಮೆ ಕೇಳ್ಬೇಕಲ್ಲಪ್ಪ, ದೊಡ್ಡವ್ರ ಮಾತು ತೆಗೆದು ಹಾಕಕ್ ಆಗಂಗಿಲ್ಲಲ್ಲ, ಅದಕ್ಕೆ ನಿಷ್ಠುರ ಆಗಕ್ಕೆ ಆಗೋದಿಲ್ಲ ನೋಡ್ ಮತ್ತೆ ದೊಡ್ಡರ್ಗೆ, ಹೌದಿಲ್ಲ ಅಣ್ಣ?
ಕರೆ ಅವ್ವ ಕರೆ, ನೀನಂತರೂ ಬಹಳ ತಿಳುವಳಿಕಿದ್ದಕ್ಕದಿ ನೋಡ್ ಸುಮಂಗ್ಲ.
<laughs> ಅದ್ರಾಗ ಏನೈತ್ ಬಿಡಣ್ಣ, ಕುಂದ್ರಿ ನೀವಿಬ್ರು ಮಾತಾಡ್ಕೊಂತ. ಹ್ಮ್ ನಮ್ಮನ್ನ ಬಂದಾಗನು ಅಷ್ಟ, ನಾ- ನಮ್ಮ ಪ್ರಭಾವತಿ ಅಕ್ಕ ಒಟ್ಟ ನನಗೇನು ಮಾಡಕ ಕೊಡಲ್ಲ ಕೆಲಸ, ನೀವಿಬ್ರು ಅಣ್ಣ ತಂಗಿ ಮಾತಾಡ್ರಂತ. ನಮ್ಮ ಅವ್ವ ಬಂದಾಗಂತ್ರು ಬಿಡು, ನಾವಂತೂ ಅಡ್ಗೆ ಮನ್ಯಾಗ ಕುಂತಿರ್ತೀವಿ, ಮಾತಾಡ್ತಿರ್ತೀವಿ, ಈಕೆ ಕೆಲಸ ಮಾಡ್ತಿರ್ತಾಳ. ನಮ್ಮ ಅವನು ಏನಾರ ಒಂಚೂರು ಚೌಳಿಕಾಯಿ ಹುರಿ, ಅವತ್ತು ಚೌಳಿಕಾಯಿ ಹೋಸರಿ ಬಂದು ಚೌಳಿಕಾಯಿ ಹುರಿ ತಿಂತಾರವ, ನೀನ್ ರೊಟ್ಟಿ ಬಡಿ ಅಂದ್ರೂ ಬಿಡ್ಲಿಲ್ಲ, ಎರಡು ತಾನ ಮಾಡಿಲ್ಲ, ಅಷ್ಟು ಕೆಲಸ ಮಾಡ್ತಾಳ. ಮತ್ತ ಆಕೆಷ್ಟು ಮಾಡು ಮುಂದಾಗ ಎಣ್ಣ ನನಗೆ ವಜ್ಜಕವೇನ ಇಲ್ಲ ಬಿಡ. ನಂಗ ನೀ ಅದಿ ಅನ್ನದ ಧೈರ್ಯನವ, ಖರೇನ ನೀ ಅದಿ ಅದಿ ಅನ್ನದ ಧೈರ್ಯ. ಹ್ಮ್ ಹೌದವ. ಮಾತಾಡ್ರ, ಬರ್ತೀನಿ, ಸರ್ಕಲ್ ಬರ್ತೇನೆ. ಕುಂದ್ರ ಎಣ್ಣ, ನಿಂತಿಯಲ್ಲ.
ಖರೆ ಹೇಳಕತ್ತೀನ ಪ್ರಭಾವತಿ, ನಾನು ಹಂಗ ಅನ್ಕೊಂಡ ಬಂದ್ ನೀವು ಅಲ್ಲಿಂದ ಎಲ್ಲಿ ಹೊತ್ಕೊಂಬರ್ಲಿ ಅಂತ. ಪ್ರತಿ ಸಾರಿನೂ ತೊಗೊಂಬಂದ್ಬಿಡ್ತಿದ್ದ, ಅದಕ್ಕೆ ನಾನು ಕೊಪ್ಪಳಿಂದಾರ ಇಲ್ಲ ಅಂದ್ರೆ ಕುಕ್ನೂರಿಂದಾರ. ನನ್ಗೇನ್ ಗೊತ್ತಿತ್ತು ಹಿಂಗಾಗುತ್ತೆ ಅನ್ನೋದು. ಬೇಸರ ಮಾಡ್ಕೋಬೇಡ, ನಾನು ನಿಂಗೆ ರೊಕ್ಕ ಕೊಡ್ತೀನಿ, ನಿಂಗೆ ಏನು ಬೇಕಂತ ತಗೋ ಅಂತ. ಈ ಸರಿ ಪಂಚಮಿಗೆ ನಾ ಇರೋದಿಲ್ಲ ತಂಗಿ, ನಿಂಗೆ ಎಂಥ ಸೀರೆ ಬೇಕಂತ ಸೀರೆ ತಗೋ, ನಿನ್ನ ಅಕೌಂಟಿಗೆ ಹಾಕ್ಲೆ?
ಅಣ್ಣ, ನೀ ಅಕೌಂಟಿಗೆ ಹಾಕ್ತಿ ಖರೆ, ಅದು ನಂದು ಇವ್ರು ಹೇಳಿನಿ ನಂದದು ಎ ಟಿ ಎಂ ಕಾರ್ಡ್ ಮಾಡಿಸ್ರಿ ಅಂತಂದು, ಮಾಡ್ಸೇ ಇಲ್ಲ. ಈಕಿದ್ ನೋಡು, ನಮ್ಮ ಸುಮಂಗ್ಲಂದ್ ಎಲ್ಲ ಐತಿ. ಅವ್ರ ಅಣ್ಣಾರ ಹಾಕ್ಲಿ, ಇಲ್ಲ ಆಕಿ ಗಂಡನ ಹಾಕ್ತಾನ. ನಾನು ಆಕಿ ಹೋಕಿವಿ ಅಲ್ಲೇ ಅದು ಕಾರ್ಡ ಇಲ್ಲ ಫೋನ್ ಫೋನಾಗ ಏನೋ ಮಾಡ್ಕೊಂಡಳಪ್ಪ ಆಕಿ. ಎದ್ರಾಗ ಸಾಲಿ ಕಲ್ತಕ್ಕೆಲ್ಲ ಅಣ್ಣ, ಎಲ್ಲ ಗೊತ್ತಾಗತ್ತ ಆಕಿಗೆ. ನಂಗ ನೋಡು, ನಂಗೂ ಅದ್ ಮಾಡ್ಕೊಡ ಅಣ್ಣ, ಅದೆಂತದ ಫೋನ್ದಾಗ ಮಾಡ್ತಾರಲ್ಲ ಅದನ್ನ.
ಅದು ನಂಗೀಗ ನಂಗೆ ಅದಕ್ಕೆ ಟೈಮ್ ಇಲ್ಲ, ಬೇಸರ ಮಾಡ್ಕೋಬೇಡ. ಅಕೌಂಟಿಗಂತೂ ಹಾಕಿರ್ತೀನಿ ನಾನು ನಿನಗೆ ಒಂದು ಐದು ಸಾವಿರ ಹಾಕಿರ್ತೀನಿ ಸರಿ. ಮತ್ತು ಸಿಂಗಾಪುರಕ್ಕೆ ಹೋಗಿ ಬಂದ್ಮೇಲೆ ಎಲ್ಲ ಮಾಡಿಕೊಡ್ತೀನಿ. ಹ್ಞೂ.
ಹೋದ್ ಸರಿ ಬಂದಾಗ ನಾ ಚೈತ್ ಹೇಳಿದ್ಲು, ಮಾಡಿಸ್ಕೊಂಬಿಡಿ ಅತ್ತಿ, ಎಲ್ಲದಕ್ಕೂ ಅನುಕೂಲ ಆಗತ್ತೆ, ಇಲ್ಲ ಅಂದ್ರೆ ನೀನು ಅದು ಕಾರ್ಡ್ ತಗೊಂಡು ಎ ಟಿ ಎಮ್ನಾಗ ರೊಕ್ಕ ತೊಗೊಂಬರಕಾರ ಹೋಗುಂಬ ಅಂತಾಳ. ನನ್ನ ಹತ್ರ ಕಾರ್ಡು ಇಲ್ಲಲ್ಲ, ಬ್ಯಾಂಕಿಗೆ ಹೋಗ್ಬೇಕು ಏಟತ್ತಿದ್ರು. ನಾವು ಅಲ್ಲವ ಬ್ಯಾಂಕ್ನಾಗ ಹೊತ್ತಾಗತ್ತಂತ ಬರಲೇ ಇಲ್ಲ ನಿನ್ನ ಮಗಳು ಅವತ್ತು.
ಹೌದಾ? ಹಾಂ ಹ್ಞೂ, ಇರ್ಲಿ ಬಿಡು, ನಾನು ಇನ್ನೊಂದ್ಸರಿ ಬರ್ತೀನಲ್ಲ ಅವಾಗ ಮಾಡಿಕೊಡ್ತೀನಂತ. ಇಲ್ಲ ನೀನ ಈ ಪಂಚಮಿ ಬರ್ತೀನಿ ನೋಡು, ಪಂಚಮಿ ಬಂದಾಗ ಚೈತ್ರಿಗೆ ಹೇಳ್ತೀನಿ, ಚೈತ್ರಿ ಎಲ್ಲ ಮಾಡಿಕೊಡ್ತಾಳೆ.
ಅಣ್ಣ, ಅಣ್ಣನ ಮಕ್ಕಳು ಆರಾಮದವನ?
ಹ್ಞೂ, ನಮ್ಮಪ್ಪ ನಮ್ಮವ್ವನು ಅಣ್ಣನ ಮ್ಯಾಗ ಪ್ರೀತಿ. ಯಾಕಂದ್ರೆ ದೊಡ್ಡವನ್ ಮದುವೆ ಹಾಕಿನ ಮುಂಚೆಕ್ಕ ನಾ ಮದುವೆ ಆಗಿ ನನ್ನ ಭಾಳ ಸಿಟ್ಟೈತಿ. ಅದು ಮದುವೆ ಆದ್ರೂ ಹೇಳಿದ್ದಿಲ್ಲ, ಮುಚ್ಚಿಟ್ಟಿದ್ದೆ ಅನ್ನೋದು ಭಾಳ ಸಿಟ್ಟೈತಿ. ತಂಗಿ ಮದುವೆ ಮಾಡ್ಲಾರ್ದ ಮದುವೆ ಆಗಿದಿ, ದೊಡ್ಡವ ಇದ್ದ ಮನ್ಯಾಗ ಏನು ಬ್ಯಾಡ ಜಗ್. ಇನ್ನೂ ಅಪ್ಪ ಅವ್ವ ನನ್ನ ಮ್ಯಾಗ ಅಷ್ಟಿಷ್ಟು ಕಿಡಿಕಾರದಲ್ಲವ. ನೀನ ಒಬ್ಬಾಕೆ ನನಗೀಗ. ಒಟ್ಟ ಹಿಂಗೆ ಹೊಕ್ಕಿನಂದ್ರೂ ನಮ್ಮವ್ವ ನೀನು ಇಷ್ಟಪ್ಪ ಅಂತಾಳ. ನಮ್ಮ ಮನ್ಯಾಗ ಅದೀನಿ ಅದೀನಿ ಎಲ್ಲದಕ್ಕೂ ಅಣ್ಣಣ್ಣನ ಅಂತಾಳ ಅವನು.
ನಮ್ಮ ಅವ್ಗ ಏನಪ್ಪ, ನನಗಂಕರು ಅರ್ಥನ ಆಗೋದಿಲ್ಲ. ಹೇಳಿ ನೀ ಏನಾತ್ ಬೇ ನಿನಗ, ಎದಕ್ ಕಡಿಮೆ ಮಾಡ್ಯಾನ? ಅತ್ತಿಗೆಮ್ಮನ ಎಷ್ಟು ಚಲೋ ಅದಾಳಲ್ಲ ಅಂದ್ರ ಆಕಿ ಅತ್ತಿಗೆ ಮನ ವಿರುದ್ಧ ಒಂದ್ ನಲ್ವತ್ತು ಕಂಪ್ಲೇಂಟ್ ಹೇಳ್ತಾಳಪ್ಪ. ನಾನು ಏನ್ ಮಾಡ್ಲಿ, ಹೆಂಗ್ ಹೇಳಿ ಹೇಳಿ ನೀನಾರ ಹೇಳಿ. ಏನು ನಂಗೂ ಗೊತ್ತಾಗೋದಿಲ್ಲಪ್ಪ. ಬಂದ್ ಸರ್ತಿಗೊಮ್ಮೆ ದೊಡ್ಡತ್ತಿಗೆ ಮುಂದೆ ಏನೂ ಹೇಳೋದಿಲ್ಲ ಆಕಿ, ಊಟಕ್ಕೆ ಸಮಯ ಕೊಡೋದಿಲ್ಲ ಮೌಗ. ಆದ್ರೂ ಏನು ಮಾಡ್ದವ, ಕೆಲ್ಸಕ್ಕೆ ಹೋಗ್ಕಾಳಲ್ಲ ಪಾಪ ಅಂತ ಆಕಿಗೆ ಬೆಂಬಲ ಮಾಡಿ ಮಾತಾಡ್ತಾಳ. ಹಂಗ ನೋಡಣ್ಣ, ಯಾರು ನಡಿತೈತಿ, ಎಲ್ಲಾರು ತಂದೆ ಆತು, ತಾಯಿ ಆತು, ಮಕ್ಕಳಾತು, ಯಾರಾದ್ರೂ ಅಷ್ಟ, ಎಲ್ಲಾರು ಗೆದ್ದೆತ್ತಿಂದ ಬಾಲ ಬಡಿಯಾರ. ನನಗಂತೂ ಅದು ಈ ಮನೆ ಭಾಳ ಚಂದ ಅರ್ಥ ಆಗೈತಿ. ದುಡಿತಾನಂತಂದು ದೊಡ್ಡ ಮಗ್ಗ ಎಷ್ಟು ಉಪುಪ ಮಾಡ್ತಾನಂತಿ ನಮ್ಮ ಅತ್ತಿಯರು.
ಬಿಡ ತಂಗಿ, ಯಾಕಷ್ಟು ಜೋರ್ ಮಾತಾಡ್ತಿ, ಬಿಡು.
ನಂಗೂ ಬ್ಯಾಸರ ಆಗಲ್ಲ ನನ್ನ ನೋಡು ಹೆಂಗಂದ್ರ ನಿನಗ.
ನೋಡವ್ವ, ತವ್ರ ಮನ್ಯಾಗ ಅಂದಾರ ಅಂದ್ ಅಂದ್ರನ ಹೆಣ್ಮಕ್ಳಿಗೆ ಸಿಟ್ಟು ಬರುತ್ತ. ಸಿಟ್ಟು ಬಂದು ಏನಾರ ಅಂತಾರ ಅಂದು ಜಗಳ ದೊಡ್ಡವಕ್ಕವು, ಅನ್ಸರ್ಸ್ಕೊಂಬಿಡು. ನಮ್ ನನಗೇನ್ರ ಹತ್ತೇನ್ ನೋಡು, ಎಲ್ಲಿ ರಂಗಿ ಮ್ಯಾಗ ಹತ್ತಿತ್ತೇನ ಬಿಡು.